ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಎರಡು ವಿಧದಲ್ಲಿ ಲೋಕದಳು ಜೀವರುಗಳಿಪ್ಪರು ಸಂತತ, ಕ್ಷರಾಕ್ಷರ ವಿಲಿಂಗ ಸಲಿಂಗ ಸೃಜ್ಯಾಸೃಜ್ಯ ಭೇದದಲ್ಲಿ ಕರೆಸುವುದು ಜಡ ಪ್ರಕೃತಿ ಪ್ರಣವಾಕ್ಷರ ಮಹದಣು ಕಾಲನಾಮದಿ ಹರಿಸಿಹಿತ ಭೇದಗಳ ಪಂಚಕ ಸ್ಮರಿಸು ಸರ್ವತ್ರ. 23ನೆಯ ಈ ಪದ್ಯದ ಚಿಂತನೆಯನ್ನು ಅರ್ಧ ಭಾಗ ನಿನ್ನೆ ಚಿಂತನೆ ಮಾಡಿದ್ವಿ. ಜೀವ ಜೀವ ಭೇದ, ಜೀವೇಶ ಭೇದ ಹೀಗೆ ತಿಳಿಯಬೇಕಾದ್ದು ಅನ್ನೋದು. ಇನ್ನು ಉಳಿದದ್ದು ಇನ್ನೊಂದು ಭಾಗ ಜಡ ಪ್ರಪಂಚ. ಜಡ ಪ್ರಕೃತಿ ಪ್ರಣವಾಕ್ಷರ ಮಹದಣು ಕಾಲನಾಮದಿ ಅಂತ ಜಡ ಪ್ರಪಂಚವನ್ನು ವಿಭಾಗ ಮಾಡ್ತಾರೆ. ಹೀಗೆ ಜೀವರಲ್ಲಿ ಸಲಿಂಗ ವಿಲಿಂಗ ಸೃಜ್ಯ ಅಸೃಜ್ಯ ಅಕ್ಷರ ಅಕ್ಷರ ಅಂತ ವಿಭಾಗ ಮಾಡಿದರೋ ಹಾಗೆ ಜಡದಲ್ಲಿಯೂ ಭೇದ ಉಂಟು, ಜಡ ಜಡದಲ್ಲಿ ಭೇದ ಉಂಟು. ಏನದು ಜಡ, ಯಾವುದದು ಜಡದಲ್ಲಿ ಪರಸ್ಪರ ಭೇದ, ವಿಭಿನ್ನವಾದ ಜಡ ಪ್ರಪಂಚ ಹೇಗೆ ಉಂಟು ಅನ್ನುವುದನ್ನು ಪದ್ಯದ ಈ ಮುಂದಿನ ಭಾಗದಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ ದಾಸರಾಯರು. ಕರೆಸುವುದು ಜಡ ಪ್ರಕೃತಿ. ಎಲ್ಲ ಸೃಷ್ಟಿ ಹಿಂದೆ ಹೇಳಿದಂತೆ ಜಡ ಪ್ರಕೃತಿಯಲ್ಲಿ ಭಗವಂತ ಕಾರಣನಾಮಕನಾಗಿ ಪ್ರವೇಶ ಮಾಡಿ ಜಡ ಪ್ರಪಂಚವನ್ನು ವಿಸ್ತಾರ ಮಾಡಿದ್ದು. ಜಡ ಪ್ರಕೃತಿಯ ವಿಕಾರವೇ 23 ತತ್ವಗಳು ಅಂತ 24ನೆಯ ಜಡ ಪ್ರಕೃತಿ, ಅದರಿಂದ ಹುಟ್ಟಿದ್ದು 23 ತತ್ವಗಳ ವಿಚಾರ ನಾವು ಹಿಂದಿನ ಪದ್ಯದಲ್ಲಿ ನೋಡಿದ್ದೇವೆ ವಿಸ್ತಾರವಾಗಿ. ಹೀಗೆ ಜಡ ಪ್ರಕೃತಿ. ಇನ್ನೊಂದು ಜಡಾತ್ಮಕವಾದದ್ದು ಪ್ರಣವಾಕ್ಷರ, ಓಂಕಾರ ಅಕ್ಷರಗಳು ಜಡಗಳಾಗಿರತಕ್ಕಂಥದ್ದು. ಓಂಕಾರದ ಜೊತೆಯಲ್ಲಿ ಸಮಸ್ತ ವಾಂಗ್ಮಯ ನಾಮಾತ್ಮಕವಾದ ಪ್ರಪಂಚ ಜಡ. ಹೀಗೆ ರೂಪಾತ್ಮಕ ಪ್ರಪಂಚ, ಜಡ ಪ್ರಕೃತಿಯ ವಿಕಾರ 24 ತತ್ವಗಳು. ಅದೇ ರೀತಿ ನಾಮಾತ್ಮಕ ಪ್ರಪಂಚ, ಓಂಕಾರದ ವ್ಯಾಖ್ಯಾನ ರೂಪ ಸಮಸ್ತ ವಾಂಗ್ಮಯ ಪ್ರಪಂಚ. ಹೀಗೆ ನಾಮಾತ್ಮಕ ರೂಪಾತ್ಮಕವಾದ ಪ್ರಪಂಚ. ಇದರ ಜೊತೆಯಲ್ಲಿ ಕಾಲ, ಕಾಲದಲ್ಲಿ ಪರಸ್ಪರ ಭೇದ. ಕಾಲದಲ್ಲಿ ಪರಸ್ಪರ ಭೇದ ಅಂದರೆ ಮಹದಣುಕಾಲ ನಾಮದಿ, ಮಹತ್ಕಾಲ ಅಣುಕಾಲ, ಕಾಲ ಜಡ, ಕಾಲ ನಿತ್ಯ, ಕಾಲ ನಿತ್ಯವಾಗಿರತಕ್ಕಂಥದ್ದು, ಕಾಲಕ್ಕೆ ನಾಶ ಇಲ್ಲ. ಆದರೂ ಕಾಲ ಸೃಷ್ಟಿಗೆ ಬರ್ತದೆ. ಯಾವ ರೀತಿಯಾಗಿ ಅಂದರೆ ಅದರ ಪ್ರಭೇದಗಳನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಪ್ರಳಯ ಕಾಲ, ಪ್ರಳಯ ಕಾಲಕ್ಕೆ ಏನಿದ್ದಿಲ್ಲ, ಕಾಲ ಇತ್ತು. ಈಗ ಪ್ರಳಯ ಕಾಲ ಅಲ್ವಾ ಅದು, ಕಾಲ ಇಲ್ಲದ ಕಾಲವೇ ಇಲ್ಲ. ಕಾರಣ ಪ್ರಳಯ ಕಾಲ. ಆ ಪ್ರಳಯ ಕಾಲದ ಕಾಲ ಅದು ನಿತ್ಯವಾಗಿರತಕ್ಕಂಥದ್ದು. ನಂತರದಲ್ಲಿ ಕಾಲ ಸೃಷ್ಟಿಯಾಯಿತು ಅಂತಾರೆ. ಕಾಲ ಸೃಷ್ಟಿಯಾಗೋದು ಅಂದ್ರೇನು ಅಂದರೆ ಈ ಸೂರ್ಯೋದಯ ಸೂರ್ಯಾಸ್ತಗಳು ಪ್ರಾರಂಭವಾಯಿತು ನೋಡಿ ಸೃಷ್ಟಿಯಲ್ಲಿ. ಸೂರ್ಯೋದಯ ಸೂರ್ಯಾಸ್ತಗಳು ಪ್ರಾರಂಭವಾದಾಗ ಸೂರ್ಯೋದಯದಿಂದ ಸೂರ್ಯಾಸ್ತ ಕಾಲ ಇದು ಎಷ್ಟು ಸಮಯ? 12 ತಾಸು. ಆ ಪ್ರಹರಗಳು, ಅದರ ವಿಭಾಗಗಳು, ಸೂರ್ಯಾಸ್ತವಾದ ಮೇಲೆ ಚಂದ್ರೋದಯ, ಚಂದ್ರಾಸ್ತದವರೆಗಿನ ಕಾಲಗಳು. ಇಷ್ಟು ಸೂರ್ಯೋದಯಕ್ಕೆ 30 ಸೂರ್ಯೋದಯಗಳಾದರೆ ಒಂದು ತಿಂಗಳು, ಅದೇ 360 ಆದಾಗ ಅದೊಂದು ಸಂವತ್ಸರ. ಹೀಗೆಲ್ಲ ಕಾಲ ಪ್ರಭೇದಗಳು, ಸಂವತ್ಸರ, ಅಯನ, ಮಾಸ, ಋತು, ಹಗಲು, ರಾತ್ರಿ, ಬೆಳಗಿನ ಕಾಲ, ಸಾಯಂಕಾಲ, ಹಗಲು, ರಾತ್ರಿ, ಇದೆಲ್ಲ ವಿಭಾಗಗಳಾಯ್ತಲ್ಲ, ಇದು ಸೃಷ್ಟಿಗೆ ಬಂದದ್ದು ಕಾಲದ ವಿಭಾಗಗಳು. ಮಹತ್ಕಾಲ ಇಡೀ ಸಮಗ್ರ ಕಾಲ, ಪರಕಾಲ ಅಂತ ಕರೀತಾರೆ ಅದನ್ನು. ಭಗವಂತನ ಸೃಷ್ಟಿ ಆದಾಗಿನಿಂದ ಸೃಷ್ಟಿನಾಶವಾಗಲಿಕ್ಕೆ, ಪ್ರಳಯ ಕಾಲ ಬರಲಿಕ್ಕೆ ಬ್ರಹ್ಮದೇವ 100 ವರ್ಷದ ಆ ವಿಸ್ತಾರವಾದ ಕಾಲವನ್ನು ಪರಕಾಲ ಅಂತ ಕರೀತಾರೆ. ದ್ವಿತೀಯ ಪರಾರ್ಧೆ ನಿತ್ಯ ಸಂಧ್ಯಾವಂದನೆ ಮಾಡುವಾಗ ದ್ವಿತೀಯ ಪರಾರ್ಧೆ ಅಂತ ನಾವು ಹೇಳ್ತೇವೆ ನೋಡ್ರಿ. ಪರಕಾಲ, ಪರಾರ್ಧಕಾಲ. ಪರಾರ್ಧ ಅಂದರೆ ಬ್ರಹ್ಮದೇವರ ಆಯುಷ್ಯದ ಅರ್ಧ ಭಾಗ 50 ವರ್ಷ ಒಂದು ಭಾಗ, ಒಂದು ಅರ್ಧ 50 ವರ್ಷದಿಂದ 100ವರೆಗಿನ ಭಾಗ. ಹಾಗೆ ನಾವು ದ್ವಿತೀಯ ಪರಾರ್ಧದಲ್ಲಿದ್ದೇವೆ ಇವಾಗ. ದ್ವಿತೀಯ ಪರಾರ್ಧ ಅಂದರೆ ಬ್ರಹ್ಮದೇವರ ಆಯುಷ್ಯದ 50 ವರ್ಷಗಳು ಕಳೆದದೆ, 51ನೇ ವರ್ಷ ಪ್ರಾರಂಭವಾಗಿದೆ ಈಗ. ಇದು ದ್ವಿತೀಯ ಪರಾರ್ಧ. ಹೀಗೆ ಕಾಲವನ್ನು ವಿಭಾಗ ಮಾಡ್ತಾರೆ. ಇಡೀ ಪರಕಾಲ ಬ್ರಹ್ಮದೇವರ 100 ವರ್ಷ ಆಯುಷ್ಯ ಅಂದರೆ ಬಹಳ ವಿಸ್ತೃತವಾಗಿರತಕ್ಕಂತಹ ಕಾಲ ಅದು. ಬ್ರಹ್ಮದೇವರು 100 ವರ್ಷ ಇರೋದು, ನಾವು 100 ವರ್ಷ, ಎಲ್ಲರೂ 100 ವರ್ಷ ಇರ್ತಾರೆ. ಎಲ್ಲರಿಗೂ ಶತಮಾನ ಭವತಿ ಆಶೀರ್ವಾದ ಮಾಡೋದು ಅಲ್ವಾ. ಬ್ರಹ್ಮದೇವರಿಗೂ 100 ವರ್ಷ ಆಯುಷ್ಯ. ಆದರೆ ಕಾಲ ಪರಿಮಿತಿ ಬಹಳ ವ್ಯತ್ಯಾಸವಾಗಿರತಕ್ಕಂಥದ್ದು. ಬ್ರಹ್ಮದೇವರ ಕಾಲ ಅದು ಎಷ್ಟು ವಿಸ್ತೃತವಾಗಿರತಕ್ಕಂಥದ್ದು ಮನುಷ್ಯಮಾನದಲ್ಲಿ ಅಂತ ಆಲೋಚನೆ ಮಾಡಿದರೆ, ಶಾಸ್ತ್ರದಲ್ಲಿ ನಮಗೆ ಹುಡುಕಿದರೆ ವ್ಯಾಖ್ಯಾನಕಾರರು ಅನೇಕ ವಿಧವಾಗಿ ನಮಗೆ ತಿಳಿಸ್ತಾರೆ. ಮನುಷ್ಯಮಾನದಲ್ಲಿ 1 ಲಕ್ಷ ವರ್ಷಗಳಾದರೆ ಬ್ರಹ್ಮದೇವರ ಕಾಲದಲ್ಲಿ 1 ಸೆಕೆಂಡ್ ಅದು. ಮನುಷ್ಯಮಾನದಂತೆ 1 ಲಕ್ಷ ವರ್ಷಗಳಾದರೆ ಬ್ರಹ್ಮದೇವರಿಗೆ 1 ಸೆಕೆಂಡು. ಈ ಮಾನದಲ್ಲಿ ಬ್ರಹ್ಮದೇವರ 100 ವರ್ಷ ಆಯುಷ್ಯ. ಲೆಕ್ಕ ಮಾಡಿದರೆ ಬೇಗನೆ ನಮ್ಮ ತಲೆಗೆ ಹೊಳೆಯಲ್ಲ, ಲೆಕ್ಕ ಹಾಕಲಿಕ್ಕೆ ಗೊತ್ತಾಗಲ್ಲ.
ನಮ್ಮ 30 ಲಕ್ಷ ವರ್ಷಗಳು ಅವರಿಗೆ ಒಂದು 30 ಸೆಕೆಂಡ್ ಆದ ಹಾಗೆ. ಇಷ್ಟು ವಿಸ್ತೃತವಾಗಿರತಕ್ಕಂತಹ ಕಾಲ. ಸಾಮಾನ್ಯವಾದ ವ್ಯಾಖ್ಯಾನಕಾರರ ರೀತಿಯಂತೆ ಬ್ರಹ್ಮದೇವರ ಆಯುಷ್ಯವನ್ನು ನಾವು ತಿಳಿಯೋದಾದರೆ 104,000 ಕೋಟಿ ವರ್ಷಗಳು. ಇಷ್ಟು ವಿಸ್ತೃತವಾಗಿರತಕ್ಕಂತಹ ಕಾಲ ಬ್ರಹ್ಮದೇವರ ಕಾಲ. ಇದು ಪರಕಾಲ. ಇದಕ್ಕಿಂತ ನಿತ್ಯವಾದ ಪ್ರಳಯ ಕಾಲ, ಅದು ಅಷ್ಟೇ ಪ್ರಳಯ ಕಾಲ ಅನ್ನತಕ್ಕಂಥದ್ದು. 31,104,000 ಕೋಟಿ ಮತ್ತೆ ಪ್ರಳಯ ಕಾಲ. 31,104,000 ಕೋಟಿ ವರ್ಷ ಸೃಷ್ಟಿಕಾಲ. ಇದು ವಿಸ್ತೃತವಾಗಿರತಕ್ಕಂತಹ ನಿತ್ಯವಾದ ಕಾಲ. ನಿತ್ಯವಾಗಿ ಪ್ರಳಯ ಕಾಲದಲ್ಲಿದ್ದ ಕಾಲದಲ್ಲಿ ವಿಭಾಗಗಳಿಲ್ಲ. ಸೃಷ್ಟಿಯಾದಾಗ ಈ ಹಗಲು, ರಾತ್ರಿ, ತಿಂಗಳು, ಮಾಸ ಇದೆಲ್ಲ ಇದು ವಿಭಾಗವಾಗಿ ಸೃಷ್ಟಿಗೆ ಬಂತು. ಹೀಗೆ ಇದು ಅಣುಕಾಲ, ಒಂದು ಸೆಕೆಂಡ್, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತಾರೆ ನೋಡಿರಿ, ಸೆಕೆಂಡನ್ನು ಒಡೆಯಲಿಕ್ಕೆ ಬರ್ತದೆ. ಹಾಗೆ ಅದು ಅಣುಕಾಲ, ಸೆಕೆಂಡು, ನಿಮಿಷ, ತಾಸು, ಒಂದು ಯಾಮ, ಹೀಗೆಲ್ಲ ಅದನ್ನು ವಿಭಾಗ ಮಾಡ್ತಾರೆ. ಇದು ಅಣುಕಾಲ, ಅದು ಮಹತ್ಕಾಲ. ಎಷ್ಟು ಕಾಲ ಮಹತ್ತಾದರೂ ಅಷ್ಟೇ, ಅಣುಕಾಲವಾದರೂ ಅಷ್ಟೇ, ಅದು ನಿತ್ಯವಾಗಿರತಕ್ಕಂಥದ್ದು. ಹೀಗೆ ಜಡಪ್ರಕೃತಿ ಮೂರು ಭಾಗ. ಜಡಪ್ರಕೃತಿ ಅಚೇತನಾತ್ಮಕವಾದ ಪ್ರಪಂಚ, ಕಣ್ಣಿಗೆ ಕಾಣುವ ಪಂಚಭೂತಾತ್ಮಕವಾದ ಒಂದು ಪ್ರಪಂಚ. ಪ್ರಣವ ನಾಮಾತ್ಮಕವಾದ ಪ್ರಪಂಚ, ವೇದಗಳು, ವೇದಗಳಿಗೆ ಬೀಜಾಕ್ಷರವಾಗಿರತಕ್ಕಂತಹ ಪ್ರಣವ, ಇದೆಲ್ಲ. ನಂತರದಲ್ಲಿ ಕಾಲ, ಮಹತ್ಕಾಲ, ಅಣುಕಾಲ, ಇದೆಲ್ಲ ಜಡಾತ್ಮಕವಾಗಿರತಕ್ಕಂತಹ ಪ್ರಪಂಚ. ಭಗವಂತ ಸ್ವತಂತ್ರ, ಅವನಿಂದ ಭಿನ್ನರಾಗಿರತಕ್ಕಂತಹ ಅನಂತ ಅನಂತ ಚೇತನರು, ಕ್ಷರರು, ಅಕ್ಷರ ಪುರುಷರು, ಸಲಿಂಗರು, ವಿಲಿಂಗರು, ಸೃಜ್ಯರು, ಅಸೃಜ್ಯರು ಅಂತ ಚೇತನರಲ್ಲಿ ವಿಭಾಗವಾದರೆ, ಜಡದಲ್ಲಿ ಅಚೇತನ, ನಂತರದಲ್ಲಿ ಕಾಲ, ನಾಮಾತ್ಮಕವಾದ ಅಕ್ಷರಗಳು. ಹೀಗೆ ಈ ಜಡದಲ್ಲಿ ಕಾಲಕ್ಕೆ, ನಾಮಾತ್ಮಕವಾದ ಪ್ರಪಂಚಕ್ಕೆ, ರೂಪಾತ್ಮಕವಾದ ಪ್ರಪಂಚಕ್ಕೆ ಪರಸ್ಪರ ಭೇದ. ಜಡ ಜಡದಲ್ಲಿ ಭೇದ, ಚೇತನರಲ್ಲಿ ಭೇದ, ಚೇತನರಿಗೆ ಈಶನಿಗೆ ಭೇದ, ಜಗದೊಡೆಯನಿಗೆ ಭೇದ. ಹಾಗೆ ಜಡದಲ್ಲಿ ಜಡ ಜಡಕ್ಕೆ ಭೇದ, ಅಚೇತನಕ್ಕೂ ಎಲ್ಲವೂ ಅಚೇತನವೇ ಆದರೂ ಕೂಡ ಅಚೇತನದಲ್ಲಿ ಪರಸ್ಪರ ಭೇದ. ಕಾಲಕ್ಕೆ ಅಚೇತನ ಪದಾರ್ಥಗಳಿಗೆ, ಕಣ್ಣಿಗೆ ಕಾಣುವ ಪಂಚಭೂತಗಳಿಗೆ ಪರಸ್ಪರ ಭೇದ, ಕಾಲಕ್ಕೆ ನಾಮಾತ್ಮಕ ಪ್ರಪಂಚಕ್ಕೆ ಭೇದ. ಹೀಗೆ ಜಡ ಜಡದಲ್ಲಿ ಭೇದವನ್ನು ತಿಳಿಯಬೇಕಾಗಿರತಕ್ಕಂಥದ್ದು. ಹೀಗೆ ಜೀವ ಪರಮಚೇತನನಾದ ಭಗವಂತ, ಜಡ ಪ್ರಪಂಚ. ಈ ಮೂರರಲ್ಲಿ ಜಡ ಜಡದಲ್ಲಿ ಭೇದ, ಜೀವ ಜೀವರಲ್ಲಿ ಭೇದ, ಜೀವರಿಂದ ಭಗವಂತನಿಗೆ ಭೇದ, ಭಗವಂತನಿಂದ ಜಡಕ್ಕೆ ಭೇದ. ಹೀಗೆ ಐದು ಥರದ ಭೇದಗಳನ್ನು ತಿಳಿಯಬೇಕಾಗಿರತಕ್ಕಂಥದ್ದು. ಕರೆಸುವುದು ಜಡ ಪ್ರಕೃತಿ ಪ್ರಣವಾಕ್ಷರ ಮಹದಣುಕಾಲನಾಮದಿ ಹರಿಸಹಿತ ಭೇದಗಳ ಪಂಚಕ ಸ್ಮರಿಸು ಸರ್ವತ್ರ. ಹೀಗೆ ಕಾಣುವ ಪ್ರತಿಯೊಂದರಲ್ಲಿ ಪರಸ್ಪರ ಭೇದವನ್ನು ಅವಶ್ಯವಾಗಿ ಚಿಂತನೆ ಮಾಡಬೇಕಾಗಿರತಕ್ಕಂಥದ್ದು. ಈ ಪಂಚಭೇದ ತಾರತಮ್ಯ ಜ್ಞಾನ ಇಲ್ಲದೆ ಮೋಕ್ಷ ಇಲ್ಲ ಅಂತಾರೆ ಆಚಾರ್ಯರು. ಪಂಚಭೇದ ಜೀವ ಜೀವರಲ್ಲಿ ಭೇದ ಉಂಟಾದರೂ ಕೂಡ ತಾರತಮ್ಯವೂ ಉಂಟು. ಬ್ರಹ್ಮದೇವರು ಚೇತನರೇ, ಸಾಮಾನ್ಯ ತೃಣಾಂತ ಚೇತನರು ಕೂಡ ಚೇತನರೇ. ಆದರೆ ಬ್ರಹ್ಮದೇವರಷ್ಟು ಸಾಧನೆ ತೃಣಜೀವನಿಗಿಲ್ಲ. ಮನುಷ್ಯೋತ್ತಮರಿಗಿದ್ದ ಸಾಧನೆ ಸಾಮಾನ್ಯ ಮನುಷ್ಯರಿಗಿಲ್ಲ. ಋಷಿಗಳ ಚೇತನರಿಗಿದ್ದ ಸಾಧನೆ ಮನುಷ್ಯೋತ್ತಮರಿಗಿಲ್ಲ. ದೇವತೆಗಳಿಗೆ ಇದ್ದ ಸಾಧನೆ ಋಷಿಗಳಿಗಿಲ್ಲ. ದೇವತೆಗಳಿಗಿದ್ದ ಸಾಧನೆಗಿಂತ ಬ್ರಹ್ಮದೇವರ ಸಾಧನೆ ಇನ್ನೂ ದೊಡ್ಡದು. ಹೀಗೆ ಸಾಧನೆಯಲ್ಲಿ ಅವರು ಮೋಕ್ಷದಲ್ಲಿ ಅನುಭವಿಸುವ ಆನಂದದಲ್ಲಿ, ಚೇತನರ ಸ್ವರೂಪದಲ್ಲಿ ಎಲ್ಲದರಲ್ಲಿ ಪರಸ್ಪರ ಭೇದ ಅನ್ನತಕ್ಕಂಥದ್ದು ಉಂಟು. ಇಂತಹ ಎಲ್ಲ ಚೇತನರನ್ನು ಜಡವನ್ನು ನಿಯಂತ್ರಿಸುವ ಸರ್ವತಂತ್ರ ಸ್ವತಂತ್ರನಾದ ಭಗವಂತ ಚೇತನಾಚೇತಾತ್ಮಕ ವಿಲಕ್ಷಣ ಅವನಾಗಿದ್ದಾನೆ ಅಂತ ಹೀಗೆ ಭಗವಂತನನ್ನು, ಜೀವ ಜಡಗಳನ್ನು, ಜೀವ ಜೀವರಲ್ಲಿ ಭೇದವನ್ನು, ಜಡ ಜಡಗಳಲ್ಲಿ ಭೇದವನ್ನು ನಿರಂತರ ಚಿಂತನೆ ಮಾಡು. ಒಂದಕ್ಕೊಂದು ಹೊಂದಿಕೆ ಇಲ್ಲ, ಒಂದರಂತೆ ಒಂದಿಲ್ಲ. ಜಗತ್ತಿನಲ್ಲಿ ಭಗವಂತನ ಸೃಷ್ಟಿಯಲ್ಲಿ ಅದ್ಭುತವಾದ ಭೇದ ಕಾಣುತ್ತಾ ಇದೆ. ಒಂದು ಇದ್ದ ಹಾಗೆ ಒಂದು ಜಡವೂ ಇಲ್ಲ, ಚೇತನರೂ ಇಲ್ಲ. ಕಕ್ಷಾ ತಾರತಮ್ಯ ಅಂತ ವಿಭಾಗ ಮಾಡ್ತಾರೆ. 8ನೇ ಕಕ್ಷೆಯಲ್ಲಿ ಇಂದ್ರ ಕಾಮ ಬರ್ತಾರೆ. 11ನೇ ಕಕ್ಷೆಯಲ್ಲಿ ಸೂರ್ಯ ಚಂದ್ರ ಯಮ ಇವರೆಲ್ಲ ಬರ್ತಾರೆ. ಇವರೆಲ್ಲ ಒಂದು ಕಕ್ಷೆ ಅಂದರೆ ಒಬ್ಬರಂತೆ ಒಬ್ಬರಿಲ್ಲ. ಅಲ್ಲಿ ಪರಸ್ಪರ ಭೇದವೂ ಉಂಟು, ತಾಮ್ಯವೂ ಉಂಟು, ತಾರತಮ್ಯವೂ ಉಂಟು. ಸೂರ್ಯ ಚಂದ್ರ ಯಮ ಇವರೆಲ್ಲ ಪರಸ್ಪರ ಒಂದೇ ತಾರತಮ್ಯದಲ್ಲಿ ಒಂದೇ ಕಕ್ಷೆಯಲ್ಲಿ ಬರತಕ್ಕಂಥವ್ರು. ಆದರೆ ಸೂರ್ಯನ ಮಗ ಯಮ, ಸೂರ್ಯನಿಗಿಂತ ಚಂದ್ರನಿಗೆ ಸ್ವಲ್ಪ ಅಧಿಕಾರ ಹೆಚ್ಚು. ಸೂರ್ಯ ಕಣ್ಣಿನ ಅಭಿಮಾನಿ ದೇವತೆ ಆದರೆ ಕಿವಿ ಅಭಿಮಾನಿ ದೇವತೆ ಚಂದ್ರನಾಗಿದ್ದಾನೆ ಮಾತ್ರ ಅಲ್ಲ, ಒಳಗಿನ ಮನಸ್ಸಿಗೂ ಅವನ ಅಭಿಮಾನಿ ಆಗ್ತಾನೆ. ಅಂತಃಕರಣದಲ್ಲಿ ಮನಸ್ಸಿನಲ್ಲಿ ಅವನಿಗೆ ಪ್ರವೇಶ ಉಂಟು, ಮನೋಭಿಮಾನಿ ಆಗ್ತಾನೆ. ಹೀಗೊಂದು ಅಧಿಕಾರ ಅವನಿಗೆ ಹೆಚ್ಚುಂಟು. ಇಬ್ಬರು ಒಂದೇ ಕಕ್ಷೆಯವರೇ, ಆದರೂ ಪರಸ್ಪರ ಭೇದ ಉಂಟು. ಯಮ ಸೂರ್ಯನ ಮಗ, ವೈವಸ್ವತ ಅಂತ ಅನ್ನಿಸ್ತಾನೆ ಅವನು. ಆದರೆ ತಂದೆಗೆ ನಮಸ್ಕಾರ ಮಾಡ್ತಾನೆ ಅವನು. ಒಂದೇ ಕಕ್ಷೆಯಲ್ಲಿದ್ದೇನೆ ಅಂದರೆ ಅದರಲ್ಲಿ ತಾರತಮ್ಯ ಉಂಟು. ಹೀಗೆ ಪರಸ್ಪರ ಭೇದ ಮಾತ್ರವಲ್ಲ, ತಾರತಮ್ಯ ಉಂಟು, ಹೆಚ್ಚು ಕಡಿಮೆ ಉಂಟು. ಬ್ರಹ್ಮದೇವರ ಸಾಧನೆ ಉಳಿದ ಚೇತನರಿಗಿಲ್ಲ. ಆದ್ದರಿಂದ ಅವರು ಜೀವೋತ್ತಮರು ಅಂತ ಅನ್ನಿಸ್ತಾರೆ ಬ್ರಹ್ಮವಾಯುಗಳು. ಅವರಷ್ಟು ಸಾಧನೆ ಭಾರತೀ ಸರಸ್ವತಿಯರಿಗಿಲ್ಲ. ಭಾರತೀ ಸರಸ್ವತಿಯರ ಸಾಧನೆ ಗರುಡಶೇಷ ರುದ್ರಾದಿಗಳಿಗಿಲ್ಲ. ಗರುಡಶೇಷ ರುದ್ರಾದಿಗಳಿಗಿದ್ದಷ್ಟು ಸಾಧನೆ ಇಂದ್ರಕಾಮರಿಗಿಲ್ಲ. ಇಂದ್ರಕಾಮರಿಗಿದ್ದಷ್ಟು ಸಾಧನೆ ಸೂರ್ಯಚಂದ್ರಾದಿಗಳಿಗಿಲ್ಲ. ಹೀಗೆ ತಾರತಮ್ಯವೂ ಕೂಡ ಚೇತನರಲ್ಲಿ ಪರಸ್ಪರವಾಗಿ ಅವಶ್ಯವಾಗಿ ತಿಳಿಯಬೇಕಾಗಿರತಕ್ಕಂಥದ್ದು. ತಾರತಮ್ಯಂಚ ವಿಜ್ಞೇಯಂ ಅಂತಾರೆ ಆಚಾರ್ಯರು. ಬರೀ ಜೀವ ಜೀವರ ಭೇದ ಮಾತ್ರವಲ್ಲ, ಆ ಭೇದದಲ್ಲಿ ಪರಸ್ಪರ ತಾರತಮ್ಯವೂ ಕೂಡ ಉಂಟು. ಎಲ್ಲರಿಗೂ ಒಂದೇ ಥರದ ಸಾಧನೆ ಅಂತಿಲ್ಲ, ಒಂದೇ ಥರದ ಮೋಕ್ಷದ ಫಲ ಮೋಕ್ಷಾನಂದ ಅನ್ನತಕ್ಕಂಥದ್ದಿಲ್ಲ. ಅವರವರ ಸಾಧನೆಗೆ ತಕ್ಕಂತೆ ಮೋಕ್ಷದಲ್ಲಿ ಅವರು ಅನುಭವಿಸುವ ಆನಂದದಲ್ಲಿಯೂ ತಾರತಮ್ಯ ಉಂಟು. ಮೋಕ್ಷದಲ್ಲಿಯೂ ಕೂಡ ಈ ತಾರತಮ್ಯ ಅನ್ನತಕ್ಕಂಥದ್ದು ಬಿಡೋದಿಲ್ಲ. ಮೋಕ್ಷದಲ್ಲಿ ಒಂದಾಗ್ತಾರೆ ಅನ್ನುವ ಮತ ಒಂದು ಉಂಟು, ಇಲ್ಲಿ ಮಾತ್ರವೂ ಭೇದ, ಅಲ್ಲಿ ಭೇದವಿಲ್ಲ ಅನ್ನೋ ಮತ ಒಂದು ಉಂಟು. ಮೋಕ್ಷದಲ್ಲಿ ಭೇದ ಇಲ್ಲ, ಎಲ್ಲರೂ ಇಲ್ಲಿ ಸಾಧನೆ ಮಾಡ್ತಾರೆ, ಮೋಕ್ಷದಲ್ಲಿ ಎಲ್ಲ ಒಂದಾಗಿ ಸುಖ ಅನುಭವಿಸ್ತಾರೆ ಅಂತ ಅದಿಲ್ಲ. ಮೋಕ್ಷದಲ್ಲಿಯೂ ಕೂಡ ಈ ಜೀವರಲ್ಲಿ ಪರಸ್ಪರ ಭೇದ ಉಂಟು. ಮೋಕ್ಷದಲ್ಲಿಯೂ ಕೂಡ ಅವರವರ ಯೋಗ್ಯತೆಗೆ ಅನುಗುಣವಾದ, ಅವರವರ ಸಾಧನೆಗೆ ಅನುಗುಣವಾದ ಆನಂದವನ್ನೇ ಅನುಭವಿಸ್ತಾರೆ. ಆದ್ದರಿಂದಾಗಿ ಮೋಕ್ಷದಲ್ಲಿಯೂ ತಾರತಮ್ಯ ಉಂಟು, ಮೋಕ್ಷದಲ್ಲಿಯೂ ಕೂಡ ಪರಸ್ಪರ ಭೇದ ಜೀವರಲ್ಲಿ ಉಂಟು ಅನ್ನತಕ್ಕಂಥದ್ದು. ಹೀಗೆ ಪಂಚಭೇದ ತಾರತಮ್ಯವನ್ನು ಅವಶ್ಯವಾಗಿ ತಿಳಿಯಬೇಕು ಅಂತ ಆಚಾರ್ಯರು ಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇಂತಹ ವಿಸ್ತಾರವಾದ ಪಂಚಭೇದ ತಾರತಮ್ಯದ ಚಿಂತನೆಯನ್ನು ಈ ಪದ್ಯದಲ್ಲಿ ಜಗನ್ನಾಥದಾಸರು ನಮಗೆ ಕೊಟ್ಟಿದ್ದಾರೆ. ಮುಂದೆ ಆ ಪಂಚಭೇದಗಳ ವಿಚಾರವನ್ನೇ ಮತ್ತೆ ಮುಂದಿನ ಪದ್ಯದಲ್ಲಿ ಇನ್ನೂ ವಿಸ್ತಾರವಾಗಿ ತಿಳಿಸ್ತಾರೆ. ನಾಳಿನ ಪ್ರವಚನದಲ್ಲಿ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.